ಇಡೀ ದೇಶದಾದ್ಯಂತ ಕುತೂಹಲವನ್ನು ಮೂಡಿಸಿರ್ತಕ್ಕಂಥದ್ದು ಬಿಹಾರ ರಿಸಲ್ಟ್. ಸೊ ಬಿಹಾರ ಯಾರಿಗೆ ಗೆಲುವಿನ ಬಿಹಾರ? ಗ್ಯಾರಂಟಿಗಳ ಭರಾಟೆಯ ಮಧ್ಯೆ ಗೆಲ್ಲೋದು ಯಾರು, ಪವರ್ ಯಾರಿಗೆ? ಬಿಹಾರದ 243 ವಿಧಾನಸಭಾ ಕ್ಷೇತ್ರಗಳಿಗೆ ಚುನಾವಣೆ ನಡೆದಿರುವಂಥದ್ದು. ಸೊ ನವೆಂಬರ್ 6 ಹಾಗೂ 11ರಂದು ಎರಡು ಹಂತದಲ್ಲಿ ವೋಟಿಂಗ್ ನಡೆದಿದೆ. ಸೊ ದಾಖಲೆಯ ಪ್ರಮಾಣದ ವೋಟಿಂಗ್, 1951ರ ನಂತರ ಅತಿ ಹೆಚ್ಚು ವೋಟಿಂಗ್ ಆಗಿರುವಂಥದ್ದು ಬಿಹಾರದಲ್ಲಿ. ಈ ಬಾರಿ 71ರಷ್ಟು, ಶೇಕಡ 71ರಷ್ಟು ಮಹಿಳೆಯರು ಮತದಾನವನ್ನ ಮಾಡಿದ್ದಾರೆ. ಬಿಹಾರ ಕುರುಕ್ಷೇತ್ರದಲ್ಲಿ ಮಹಿಳೆಯರು ಹಾಕಿರ್ತಕ್ಕಂಥ ಮತಗಳೇ ನಿರ್ಣಾಯಕ. ಸೊ ಬುದ್ಧನ ನಾಡಿನ ಗೆಲುವು ಯಾರಿಗೆ, ಬುದ್ಧನ ನಾಡಿನ ಅಧಿಕಾರ ಯಾರಿಗೆ? RJD ನೇತೃತ್ವದ ಮಹಾಗಠಬಂಧನ್ಗೆ ಒಲಿಯುತ್ತಾ ಬಿಹಾರದ ಚುಕ್ಕಾಣಿ? NDA ಗೆಲುವಿನ ಬಗ್ಗೆ ಎಕ್ಸಿಟ್ ಪೋಲ್ಗಳ ಭವಿಷ್ಯ ನಿಜವಾಗುತ್ತಾ? ಬೆಳಗ್ಗೆ 8 ಗಂಟೆಯಿಂದಲೇ ಶುರುವಾಗಿರುವಂಥದ್ದು ಮತ ಎಣಿಕೆ ಕಾರ್ಯ. ಸೊ ಈಗ ಆಲ್ಮೋಸ್ಟ್ ಅಂಚೆ ಮತಗಳ ಎಣಿಕೆ ಕಾರ್ಯ ಮುಕ್ತಾಯದ ಹಂತಕ್ಕೆ ಬಂದಿರತಕ್ಕಂಥದ್ದು. ಸೊ ಬಿಹಾರದ 46 ಕೇಂದ್ರಗಳಲ್ಲಿ ಕೇಂದ್ರ ಚುನಾವಣಾ ಆಯೋಗ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದೆ, ಬಿಗಿ ಬಂದೋಬಸ್ತನ್ನ ಕೈಗೊಂಡಿರ್ತಕ್ಕಂಥದ್ದು. ದೇಶದಾದ್ಯಂತ ಕುತೂಹಲವನ್ನ ಮೂಡಿಸಿರ್ತಕ್ಕಂಥದ್ದು ಬಿಹಾರದ ರಿಸಲ್ಟ್. ಸೊ ಈಗ 243 ಕ್ಷೇತ್ರಗಳು.
ಆಕ್ಚುಲಿ ಶಿವು, ಏನಪ್ಪಾ ಅಂತಂದ್ರೆ ಈಗ ಲೀಡಲ್ಲಿರೋದು ನೀವ್ ಹೇಳ್ದಂಗೆನೆ ಯಂಗ್ಸ್ಟರ್ಸ್ ಬರ್ಬೇಕು, ಯಂಗ್ಸ್ಟರ್ಸ್ ಬರ್ಬೇಕಂತ. ಈಗ ಎಟ್ ಪ್ರೆಸೆಂಟ್ ಲೀಡಲ್ಲಿರೋದು ತೇಜಸ್ವಿ ಯಾದವೇ ಲೀಡಲ್ಲಿದ್ದಾರೆ. ಸೊ ಆದ್ರೆ ಅದು ಏನ್ ಬೇಕಾದ್ರೂ ಆಗಬಹುದು, ಯಾಕಂತ ಹೇಳಿದ್ರೆ ಇನ್ನೂ ಕೂಡ ಇದೆ. ಸೊ ನೋಡೋಣ ಯಾವ ಯಾವ ತರ ಇದೆ, ಈ ಪವರ್ ಸ್ಟಾರ್ ವರ್ಕ್ ಆಗುತ್ತೋ ಯಂಗ್ಸ್ಟರ್ಸ್ ವರ್ಕ್ ಆಗುತ್ತೋ ಗೊತ್ತಿಲ್ಲ.
ಓಕೆ,
ಯಾಕಂದ್ರೆ ಈಗ ಆಲ್ರೆಡಿ NDA ಮುನ್ನಡೆಯಲ್ಲಿದೆ. ಸೊ ನೋಡೋಣ ಅಲ್ವಾ?
ಎಸ್, NDA ಮೈತ್ರಿಕೂಟ 75 ಸ್ಥಾನಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದ್ರೆ, ಮಹಾಗಠಬಂಧನ್ 51 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ.
ಹ್ಮ್
JSP Jan Suraaj party 3 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿರ್ತಕ್ಕಂಥದ್ದು. ಸೊ ಇಲ್ಲಿ ಜನ್ಸುರಾಜ್ ಪಾರ್ಟಿಯ ಬಗ್ಗೆ ನಾವು ಹೇಳಲೇಬೇಕು ಅನ್ನುವಂಥದ್ದು.
ಹ್ಮ್
ಯಾಕಂದ್ರೆ ಪ್ರಶಾಂತ್ ಕಿಶೋರ್ ಬಗ್ಗೆ ತುಂಬಾ ಜನರಿಗೆ ಪರಿಚಯ ಇದೆ, ತುಂಬಾ ಜನರಿಗೆ ಗೊತ್ತಿಲ್ಲದೇನೂ ಇದೆ.
ಹ್ಮ್
ಪ್ರಶಾಂತ್ ಕಿಶೋರ್ ಅವರು ರಾಜಕೀಯ ಚಾಣಕ್ಯ ಅಂತ ಕರೆಸ್ಕೊಳ್ತಾರೆ.
ಹ್ಮ್.
ಯಾಕೆಂದ್ರೆ ಅವರು ರಾಜಕೀಯದ ಸ್ಟ್ರಾಟರ್ಜಿಗಳನ್ನ ಮಾಡೋದ್ರಲ್ಲಿ ನಿಸ್ಸೀಮರು ಅನ್ನುವಂಥದ್ದು. ಯುನೈಟೆಡ್ ನೇಷನ್ಸ್ ಅಲ್ಲಿ ಕೆಲಸ ಮಾಡಿ ಬಂದಿರತಕ್ಕಂಥವ್ರು ಪ್ರಶಾಂತ್ ಕಿಶೋರ್. ಅವರಿಗೆ ರಾಜಕೀಯ ಅನುಭವವೂ ಇದೆ ಮತ್ತು ರಾಜಕಾರಣವನ್ನ ಯಾವ ರೀತಿಯಾಗಿ ನಡೆಸಬೇಕು ಅನ್ನೋದರ ಒಂದು ತಿಳುವಳಿಕೆಯೂ ಸಹ ಇದೆ. ಸೊ ಹಾಗಾಗಿಯೇ ಪ್ರಶಾಂತ್ ಕಿಶೋರ್ ಅವರ ಪಾರ್ಟಿ 116 ಕ್ಷೇತ್ರಗಳಲ್ಲಿ ಕಂಟೆಸ್ಟ್ ಅನ್ನ ಮಾಡಿದ್ದಂಥದ್ದು. ಸೊ 116 ಕ್ಷೇತ್ರಗಳ ಪೈಕಿ ಎಷ್ಟು ಸ್ಥಾನಗಳಲ್ಲಿ ಅವರು ಗೆಲುವನ್ನ ದಾಖಲು ಮಾಡ್ತಾರೆ ಅಂತ ಆದ್ರೆ, ಎಕ್ಸಿಟ್ ಪೋಲ್ಗಳ ಭವಿಷ್ಯ ಏನಾಗಿತ್ತು? ಕೇವಲ 2ರಿಂದ 3 ಸ್ಥಾನಗಳಿಗೆ ಮಾತ್ರ JSP ತೃಪ್ತಿ ಪಟ್ಕೊಳ್ಬೇಕು ಅನ್ನುವಂಥದ್ದು. ಆದರೆ ಪ್ರಶಾಂತ್ ಕಿಶೋರ್ ಅವರು ಎಕ್ಸಿಟ್ ಪೋಲ್ ಸುಳ್ಳು, it's a fake news ಅಂತ ಅವರು ಅದನ್ನ ಅಲ್ಲಗೆಳೆದಿದ್ರು. ಸೊ ಹಾಗಾಗಿ ಈ ಬಾರಿಯ ಫಲಿತಾಂಶ ಎಕ್ಸಿಟ್ ಪೋಲ್ಗಳನ್ನ ಉಲ್ಟಾ ಮಾಡುತ್ತಾ ಅಥವಾ ಎಕ್ಸಿಟ್ ಪೋಲೇ ಎಕ್ಸಾಕ್ಟ್ ಪೋಲ್ ಆಗಿ ಕನ್ವರ್ಟ್ ಆಗುತ್ತಾ ಅನ್ನುವಂಥದ್ದು. ಸೊ ತೇಜಸ್ವಿ ಯಾದವ್ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ.